ಎಲ್ರಿಗೂ ನಮಸ್ಕಾರ. ಕೆಲವೊಬ್ಬರಿಗೆ ಈಗಿನ ಕಾಲದವರು ತುಂಬ ಬುದ್ಧಿವಂತರು, ಹಳೆ ಕಾಲದವರು ದಡ್ರು ಅಂತ ಒಪಿನಿಯನ್ ಇರುತ್ತೆ. ಹಾಗಲ್ಲ, ಹಳೆ ಕಾಲದವರಿಗೆ ಈಗಿನ ಕಾಲದವ್ರಿಗಿಂತ ಜಾಸ್ತಿ ಬುದ್ಧಿವಂತಿಕೆ ಇತ್ತು ಅನ್ನೋದನ್ನು ಕೆಲವೊಂದು ಸಾಕ್ಷಿ ಸಮೇತ ಇರುವಂತಹ ನಿದರ್ಶನಗಳು ಸಾಬೀತುಪಡಿಸುತ್ತೆ. ಇವತ್ತು ನಾನು ಹೇಳಬೇಕಾದಂಥ ವಿಷಯ ಇಂಥದ್ದೇ ಒಂದಾಗಿದೆ. ಪುನರಪಿ ಮರಣಂ ಪುನರಪಿ ಜನನಂ ಅಂತಾರೆ. ಅಂದರೆ ಮೋಕ್ಷ ಸಿಗದೇ ಇರುವಂತಹ ಎಲ್ಲ ಆತ್ಮಗಳು ಭೂಮಿಯಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಹುಟ್ಟು ಸಾವು ಅನ್ನೋ ಚಕ್ರದಲ್ಲಿ ಸಿಕ್ಕಾಕೊಂಡು ಇದ್ದೇ ಇರ್ತಾರೆ. ಒಂದು ಹೆಣ್ಣು ಗರ್ಭಿಣಿ ಆದಾಗಿನಿಂದ ಮಗುವನ್ನು ಹೆರೋ ತನಕ ಏನೇನು ನಡೆಯುತ್ತೆ, ಹೊಟ್ಟೆ ಒಳಗಡೆ ಹೇಗೆ ಹೇಗಿರುತ್ತೆ, ಯಾವ್ಯಾವ ಟೈಮಲ್ಲಿ ಹೇಗೆ ಬೆಳವಣಿಗೆ ಆಗಿರುತ್ತೆ ಅನ್ನೋದನ್ನು ಈಗಿನ ಕಾಲದಲ್ಲಿ ಸ್ಕ್ಯಾನಿಂಗ್ ಮೂಲಕ ಕಂಡುಹಿಡಿತಾರೆ. ಕೆಲವೊಬ್ಬರು ಅಂದ್ಕೊಂಡಿರ್ತಾರೆ ಹಳೆ ಕಾಲದವರಿಗೆ ಹೊಟ್ಟೆ ಒಳಗಡೆ ಹೇಗೆ ಹೇಗೆ ಬೆಳವಣಿಗೆ ಆಗುತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅದು ತಪ್ಪು. ಪುರಾತನ ಕಾಲದಿಂದ ಇದರ ಬಗ್ಗೆ ನಾಲೆಜು ನಮ್ಮ ಹಿರಿಯ ತಲೆಮಾರುಗಳಿಗೆ ಗೊತ್ತಿತ್ತು. 108 ಉಪನಿಷತ್ತುಗಳಲ್ಲಿ ಈ ಗರ್ಭೋಪನಿಷತ್ ಕೂಡ ಒಂದು. ಇದರ ಬಗ್ಗೆ ಕೂಡ ಒಂದು ಉಪನಿಷತ್ತಿತ್ತು. ಇದನ್ನು 2500 ವರ್ಷಕ್ಕಿಂತ ಹಿಂದೆಯೇ ರಚಿಸಲಾಗಿತ್ತು. ಯಾವ ಯಾವ ತಿಂಗಳಿನಲ್ಲಿ ಹೇಗೆ ಹೇಗೆ ಮಕ್ಕಳು ಬೆಳವಣಿಗೆ ಹೊಂದ್ತಾರೆ, ಹೇಗೆ ಗರ್ಭವು ನಿಲ್ಲುತ್ತೆ ಅನ್ನೋದ್ರ ಬಗ್ಗೆ pippalada maharshi ಗಳು ಮೊದಲೇ ಇದನ್ನು ಬರೆದಿಟ್ಟಿದ್ರು. ಇದರ ಪ್ರಕಾರ ಏಕರಾತ್ರೋ ಶಿತಂ ಕಲಿಲಂ ಭವತಿ, ಅಂದರೆ ಗಂಡ ಹೆಂಡತಿ ಸೇರಿ 24 ಗಂಟೆಗಳ ಒಳಗೆ ಒಂದು ಸಾಸಿವೆಗಿಂತ ಚಿಕ್ಕ ಅಂಶ ಹೆಂಡತಿಯ ಗರ್ಭದಲ್ಲಿ ಸೇರಿ ಮಗು ಬೆಳೆಯೋದಕ್ಕೆ ಶುರು ಮಾಡುತ್ತೆ. ಅಂದರೆ ಆತ್ಮದ ಪಯಣ ಶುರುವಾಗುತ್ತೆ. ನಂತರ ಸಪ್ತರಾತ್ರೋ ಶಿತಂ ಬುದ್ಬುದಂ ಭವತಿ, ಅಂದರೆ 7 ದಿನಗಳ ನಂತರ ಭ್ರೂಣವು ಬೆಳೆಯೋದಕ್ಕೆ ಶುರು ಮಾಡುತ್ತೆ. ಆ ಭ್ರೂಣವು ಸಣ್ಣ ಗುಳ್ಳೆಯ ಆಕಾರಕ್ಕೆ ತಿರುಗಿ ಬೆಳೆಯೋದಕ್ಕೆ ಆರಂಭವಾಗುತ್ತೆ. ನಂತರ ಅರ್ಧ ಮಾಸಾಭ್ಯಂತರೇನ ಪಿಂಡೋ ಭವತಿ, ಅಂದರೆ 15 ದಿನಗಳ ನಂತರ ಅದು ಪಿಂಡದ ಆಕಾರಕ್ಕೆ ಬರುತ್ತೆ. ಅಂದರೆ ಬೆಳವಣಿಗೆಯಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ನಂತರ ಮಾಸಾಭ್ಯಂತರೇನ ಕತಿನೋ ಭವಂತಿ, ಅಂದರೆ 4 ವಾರಗಳ ನಂತರ, ಅಂದರೆ 1 ತಿಂಗಳು ಸುಮಾರಿಗೆ ಅದು ಆಕಾರಕ್ಕೆ ಶುರುವಾಗುತ್ತೆ. ಮಾಂಸದ ಮುದ್ದೆಯು ಗಟ್ಟಿಯಾಗಿರುತ್ತೆ. ಮಾಸದ್ವಯೇನ ಶಿರಃ ಸಂಪಾದಯತೆ, ಅಂದರೆ ಮಗುವಿನ ತಲೆಯ ಬೆಳವಣಿಗೆ 2 ತಿಂಗಳ ನಂತರ ಆರಂಭವಾಗೋದಕ್ಕೆ ಶುರುವಾಗುತ್ತೆ. ಮಾಸತ್ರಯೇನ ಪಾದ ಪ್ರವೇಶೋ ಭವತಿ, ಅಂದರೆ 3 ತಿಂಗಳ ನಂತರ ಕೈಕಾಲುಗಳು ಬರೋದಕ್ಕೆ ಶುರುವಾಗುತ್ತೆ. ಕೈಕಾಲುಗಳಲ್ಲಿ ಬೆಳವಣಿಗೆ ಶುರುವಾಗುತ್ತೆ. ಮಾಂಸದ ಮುದ್ದೆಯಿಂದ ಮಗುವಿನ ರೂಪಕ್ಕೆ ನಿಧಾನವಾಗಿ ತಿರುಗೋದಕ್ಕೆ ಶುರುವಾಗುತ್ತೆ. ನಂತರ ಐದನೇ ತಿಂಗಳು ಪಂಚಮೇ ಮಾಸೆ ಪುಷ್ಟವಾಂಶೋ ಭವತಿ. ಅಂದರೆ 5 ತಿಂಗಳ ನಂತರ ಮಗುವಿನ, ಅಂದರೆ ಹೊಟ್ಟೆಯಲ್ಲಿರುವ ಭ್ರೂಣದ ಬೆನ್ನಿನ ಎಲುಬುಗಳು ಬೆಳವಣಿಗೆ ಆಗೋದಕ್ಕೆ ಶುರುವಾಗುತ್ತೆ. ನಂತರ ಆರನೇ ತಿಂಗಳು ಷಷ್ಠೇ ಮಾಸೆ ಮುಖ ನಾಸಿಕಾಕ್ಷಿ ಶ್ರೋತ್ರಾಣಿ ಭವಂತಿ. ಅಂದರೆ ಮಗುವಿನ ಮುಖದ ಬೆಳವಣಿಗೆ ಆರನೇ ತಿಂಗಳ ನಂತರ ಶುರುವಾಗುತ್ತೆ. ಮಗುವಿಗೆ ಒಂದು ಆಕಾರ ಸೃಷ್ಟಿಯಾಗುತ್ತೆ. ಕಣ್ಣು, ಮೂಗು, ಕಿವಿ, ಬಾಯಿ ಮುಂತಾದವುಗಳು ಬೆಳವಣಿಗೆ ಆಗುತ್ತೆ. ನಂತರ ಎಂಟನೇ ತಿಂಗಳು ಅಷ್ಟಮೇ ಮಾಸೆ ಸರ್ವ ಸಂಪೂರ್ಣೋ ಭವತಿ. ಅಂದರೆ 8 ತಿಂಗಳು ಭ್ರೂಣಕ್ಕೆ ಆಗುವಷ್ಟರಲ್ಲಿ ಭ್ರೂಣವು ಸಂಪೂರ್ಣವಾಗಿ ಬೆಳವಣಿಗೆನ ಹೊಂದಿರುತ್ತೆ. ನಂತರ ಒಂಬತ್ತನೇ ತಿಂಗಳು ನವಮೇ ಸರ್ವಲಕ್ಷಣ ಸಂಪೂರ್ಣ ಭವತಿ. ಅಂದರೆ ಭ್ರೂಣಕ್ಕೆ 9 ತಿಂಗಳು ತುಂಬುತ್ತಿದ್ದ ಹಾಗೆ ಸಂಪೂರ್ಣವಾಗಿ ಭ್ರೂಣವು ಬೆಳೆದಿರುತ್ತೆ ಮತ್ತು ಈ ಲೋಕಕ್ಕೆ ಪ್ರವೇಶ ಮಾಡೋದಕ್ಕೆ ಸಿದ್ಧವಾಗಿರುತ್ತೆ. ಈ ರೀತಿಯಾಗಿ 9 ತಿಂಗಳುಗಳ ಕಾಲ ಗರ್ಭದಲ್ಲಿ ಇದ್ದು ಮಗು ಜನಿಸುತ್ತೆ. ಈ ತಾಯಿಯ ಗರ್ಭವು ಮಗುವಿನ ಆತ್ಮಕ್ಕೂ ಮತ್ತು ದೇಹಕ್ಕೂ ನಡುವಿನ ಕೊಂಡಿಯಾಗಿರುತ್ತೆ. ಅಭಿಮನ್ಯುವಿನ ಮಗ ಪರೀಕ್ಷಿತ ಉತ್ತರೆಯ ಗರ್ಭದಲ್ಲಿರಬೇಕಾದ್ರೆ ಕೃಷ್ಣ ಕಾದ ಹಾಗೆ ಭಗವಂತ ಅಗ್ನಿ ರೂಪದಲ್ಲಿ ಈ ಭ್ರೂಣವನ್ನು ಕಾಯ್ತಾ ಇರ್ತಾನೆ. ಪುರಾಣದ ಪ್ರಕಾರ ಒಂದು ಮನುಷ್ಯ ಜನ್ಮ ಪಡೆಯಬೇಕಾದ್ರೆ 84 ಲಕ್ಷ ಸಲ ಹುಟ್ಟು ಸಾವನ್ನು ಅನುಭವಿಸಿ ನಂತರ ಮನುಷ್ಯ ಜನ್ಮ ದೊರೆಯುತ್ತೆ. ದೇಹವು ಪ್ರತಿ ಜನ್ಮದಲ್ಲೂ ಬದಲಾಗುತ್ತೆ, ಹಾಕೊಂಡಿರೋ ಬಟ್ಟೆ ಥರ. ಆದರೆ ಆತ್ಮ ಬದಲಾಗಲ್ಲ. ದೇಹದ ಬದಲಾವಣೆ ಹೊರತು ಹುಟ್ಟು ಸಾವು ಆತ್ಮದ ಬದಲಾವಣೆ ಅಲ್ಲ. ಆತ್ಮಕ್ಕೆ ಸಾವಿಲ್ಲ. ಒಬ್ಬ ವ್ಯಕ್ತಿ ಸಮಾಧಾನ ಇಲ್ಲದೆ, ತೃಪ್ತಿ ಇಲ್ಲದೆ ಗೊಂದಲದಲ್ಲಿ ತೀರ್ಕೊಂಡ್ರೆ ಅವನು ಮುಂದಿನ ಜನ್ಮವನ್ನು ಎತ್ತಾನೇ ಇರಬೇಕಾಗತ್ತೆ. ಅವನಿಗೆ ಸಮಾಧಾನ, ನೆಮ್ಮದಿ, ತೃಪ್ತಿ ಯಾವಾಗ ಸಿಗುತ್ತೋ ಆಗ ಮೋಕ್ಷ ಸಿಗುತ್ತೆ. ಶರೀರ ತ್ರಯ ವಿವೇಕ ಮೋಕ್ಷ, ಕೊನೆಗೆ ಮುಕ್ತಿ ಸಿಗುತ್ತೆ. ಇದೊಂದು ಚಕ್ರದ ಥರ. ನಮ್ಮ ದೇಹವು ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶದ ಥರ ಪಂಚಭೂತಗಳಿಂದ ತುಂಬಿಕೊಂಡಿರುತ್ತೆ. ಈ ದೇಹಕ್ಕೆ ಆತ್ಮವಿಲ್ಲದೆ ಯಾವ ಕೆಲಸನೂ ಆಗೋದಿಲ್ಲ. ಮನಸ್ಸಿನಲ್ಲಿ ಕುತೂಹಲ, ಗೊಂದಲ ಇದ್ದಾಗ ಅದು ಬೀಜದ ಥರ ಮುಂದಿನ ಕಾರ್ಯಕ್ಕೆ ಅಡ್ಡಿಯಾಗುತ್ತೆ. ಒಳ್ಳೆಯದೂ ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಆತ್ಮಕ್ಕೆ ದೇಹ, ಪ್ರಾಣ ಮತ್ತು ಕರ್ಮ ಇದು ಮೂರು ಮುಖ್ಯವಾದದ್ದು. ಈ ಮೂರರ ಮೇಲೆ ನಮ್ಮ ಜೀವನ, ನಮ್ಮ ಆತ್ಮ, ನಮ್ಮ ಸಂತೋಷ ನೆಲೆಗೊಂಡಿರುತ್ತೆ. ಮೊದಲನೆಯದಾಗಿ ದೇಹವು ಪಂಚಭೂತಗಳಿಂದ ಕೂಡಿರೋದ್ರಿಂದ ಅದಕ್ಕೆ ಜೀವನದ ಅನುಭವ ಆಗುತ್ತೆ. ಅಂದರೆ ಯಾವುದಾದರೂ ಒಂದು ದೇಹಕ್ಕೆ ಆಗುವಂತಹ ನೋವು ಮಾತ್ರ ಅದಕ್ಕೆ ಗೊತ್ತಾಗುತ್ತೆ. ಎರಡನೆಯದು ಪ್ರಾಣ.
ಈ ಪ್ರಾಣ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಈ ಭಾವನೆಗಳ ಮೇಲೆ ಮುಂದಿನ ನಮ್ಮ ದೇಹದ ಆಯ್ಕೆ ನಿರ್ಧಾರ ಆಗುತ್ತೆ. ನಂತರ ಕಾರಣ ಶರೀರ ಅಂದರೆ ಕರ್ಮ. ನಾವು ಒಳ್ಳೆಯದನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಕೆಟ್ಟದನ್ನು ಬಯಸಿದ್ರೆ ಕೆಟ್ಟ ಬುದ್ಧಿ ಬರುತ್ತೆ ಅಂತ ಇದು ತಿಳಿಸುತ್ತೆ. ಈ ಕರ್ಮ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, ಆದರೆ ಇದರ ಪರಿಣಾಮ ಭಯಂಕರವಾಗಿಯೂ ಇರುತ್ತೆ, ಬಹಳ ಸಿಹಿಯಾಗಿ ಕೂಡ ಇರುತ್ತೆ. ದೇವರು ನಮಗೆ ಕೊಟ್ಟಂತಹ ದೇಹ ಮತ್ತು ಪ್ರಾಣದಿಂದ ನಾವು ಯಾವ ಕೆಲಸಗಳನ್ನು ಮಾಡ್ತೀವೋ, ಒಳ್ಳೆ ಕೆಲಸಗಳನ್ನು ಮಾಡ್ತೀವೋ, ಕೆಟ್ಟ ಕೆಲಸಗಳನ್ನು ಮಾಡ್ತೀವೋ ಅದರ ಮೇಲೆ ಈ ಕರ್ಮ ನಿಂತಿರುತ್ತೆ. ಒಬ್ಬ ವ್ಯಕ್ತಿಯ ಜೀವನ, ಆರೋಗ್ಯ, ಬಡತನ, ಸಿರಿತನ ಎಲ್ಲವೂ ಕೂಡ ನಮ್ಮ ಕರ್ಮಾಧಾರಿತವಾಗಿರುತ್ತೆ. ಯಾವ ತಾಯಿಯ ಗರ್ಭದಲ್ಲಿ ತಾನು ಜನಿಸಬೇಕು ಅಂತ ಕೂಡ ಈ ಆತ್ಮದ ಕರ್ಮವೇ ನಿರ್ಧಾರ ಮಾಡುತ್ತೆ. ಉತ್ತಮವಾದಂತಹ ಮನೆ, ವಾತಾವರಣ ಎಲ್ಲವೂ ಕೂಡ ನಮ್ಮ ಸಂಸ್ಕಾರದ ಮೇಲೆ ನಿಂತಿರುತ್ತೆ. ತಾಯಿಯ ಗರ್ಭದಲ್ಲಿರುವಂತಹ ಈ ಭ್ರೂಣಕ್ಕೆ ತನ್ನ ಎಲ್ಲ ಹಳೆಯ ಜನ್ಮದ ನೆನಪು ಕೂಡ ಇರುತ್ತೆ. ಆದರೆ ಮಗು ಜನಿಸುವ ಕ್ಷಣಕ್ಕೆ ಹಳೆಯ ಜನ್ಮದ ಎಲ್ಲ ನೆನಪುಗಳು ಮರೆಯಾಗಿ ಹೊಸದಾದ ಜೀವನದ ಆರಂಭವಾಗುತ್ತೆ. ಈ ಹಳೆಯ ಜನ್ಮದ ಎಲ್ಲ ನೆನಪುಗಳು ಮರೆಯುವಂತಹ ಒಂದು ಕ್ರಿಯೆಗೆ Vaishnav prana ಅಂತ ಕರೀತಾರೆ. ಈ ಕ್ರಿಯೆಯಿಂದ ಹಳೆಯದೆಲ್ಲ ಮರೆತು ಆತ್ಮಕ್ಕೆ ಹೊಸದಾದ ದೇಹದ ಜೊತೆಗಿನ ಪಯಣ ಆರಂಭವಾಗುತ್ತೆ. ಪ್ರವಾಸಕ್ಕೆ ನಾವು ಹೋದಾಗ ಒಂದಾದ ಮೇಲೆ ಒಂದು ಊರನ್ನು ನೋಡುವ ಹಾಗೆ ಈ ಆತ್ಮವು ಒಂದಾದ ಮೇಲೆ ಒಂದು ದೇಹವನ್ನು ಕರ್ಮಾಧಾರಿತವಾಗಿ ಬಳಸ್ಕೊಳ್ಳುತ್ತೆ ಅಷ್ಟೆ. ನಾವು ತೃಪ್ತಿಪಡಿಸಬೇಕಾದ್ದು ಆತ್ಮಕ್ಕೆ ಹೊರತು ದೇಹಕ್ಕಲ್ಲ. ಕರ್ಮವನ್ನು ಒಳ್ಳೆತನದಿಂದ ಮಾಡಬೇಕು. ಯಜ್ಞಕ್ಕೆ ಬಳಸುವಂತಹ ಸಮಿತಿನಂತೆ ಒಳ್ಳೆಯದನ್ನು ಆಯ್ಕೆ ಮಾಡ್ಕೋಬೇಕು. ಯಜ್ಞದಲ್ಲಿ ಉರಿದು ಭಸ್ಮವಾಗುವಂತಹ ಸಮಿತಿನಂತೆ ನಮ್ಮ ಪಾಪಗಳನ್ನು ನಾವು ತೊಳ್ಕೋಬೇಕು, ಒಳ್ಳೆಯ ಕಾರ್ಯಗಳನ್ನು ಎಸಗಬೇಕು ಅಂತ 108 ಉಪನಿಷತ್ತುಗಳಲ್ಲಿ ಒಂದಾದಂತಹ ಗರ್ಭೋಪನಿಷತ್ನಲ್ಲಿ pippalada maharshiಗಳು ತಿಳಿಸಿಕೊಟ್ಟಿದ್ದಾರೆ. ನಾನು ಹೇಳಿದಂತಹ ಎಲ್ಲ ಮಾಹಿತಿಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಧನ್ಯವಾದಗಳು.